See, first impression of Darshan ಅಂದರೆ, Darshan is a very very good human being. ನಾವು ಫಸ್ಟು ನಾನು ದರ್ಶನ್ ನೋಡಿದಾಗ he was a young boy. He had come to ಇದಕ್ಕೆ ಮದ್ರಾಸ್ಗೆ ಓದೋಕ್ಕೆ ಬಂದಿದ್ದರು ಫಿಲಮ್ ಇನ್ಸ್ಟಿಟ್ಯೂಟ್ಗೆ. ನಮ್ಮ ಉದಯಶಂಕರ್ ಅವ್ರು ಮನೇಲಿದ್ದರು. ಆವಾಗಿಂದ ನನಗೆ ದರ್ಶನ್ ಪರಿಚಯ. ದರ್ಶನ್ ಬಂದು ನನಗೆ ಚಿಕ್ಕ ತಮ್ಮನ ಥರ, ನನ್ನ ಕೊನೆ ತಮ್ಮ ಅಭಿಕ್ಕಿಂತ ಚಿಕ್ಕವನವನು. So is a young boy. So ಅವಾಗಿಂದ ಅವನು ನೋಡ್ಕೊಂಬಂದಿದ್ದೀವಿ. ನನಗೆ ದರ್ಶನ್ ನಾನು ತುಂಬ ಕ್ಲೋಸ್ ಆಗಿದ್ದು ಯಾವಾಗ ಅಂದರೆ ದತ್ತ ಟೈಮಲ್ಲಿ. ನನ್ನ ಆಪ್ತ ಮಿತ್ರ ಮಾಡೋಕ್ಕೆ ಬಂದ ಸ್ಟಾರ್ಟ್ ದತ್ತ ಆಮೇಲೆ ಬಂದಿದ್ದು. ಫಸ್ಟು ನಾವು ಆಪ್ತ ಮಿತ್ರ ಮಾಡಬೇಕು ಅಂತ ಅಂಕಲ್ ಜೊತೆ ಒಡನಾಟ ಆಯಿತು. ಬಂದು ಅಂಕಲ್ನ ಮಾಡಬೇಕು ಅಂದಾಗ ಅವರು ಸ್ನೇಹಲೋಕ ಅಂತ ಒಂದಿತ್ತು. Every second Sunday Snehaloka cricket team ಆಡೋರು. ದರ್ಶನ್ ಅವರು ಅಲ್ಲಿ ಬರೋರು. ಸೊ ಆವಾಗ ನನಗೂ ದರ್ಶನ್ಗೂ ಒಳ್ಳೆ ಫ್ರೆಂಡ್ಶಿಪ್ ಆಯಿತು. ಸೊ ದರ್ಶನ್ ಅವನು ಯಾವಾಗಲೂ ನಂಗೆ ಭಯ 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 ನಾನು. ಸೊ ದರ್ಶನ್ ವಾಸ್ ಅವ್ನು ಭಯ ಅನ್ನೋಂಥ ಅವ್ನು ಎಷ್ಟಂದರೆ, he was like younger brother. ನಮ್ಮ ಮನೇಲೊಬ್ಬ ಫ್ಯಾಮ್ಲಿಲೊಬ್ಬ ಥರ ಇದ್ದ. ಇವತ್ತಿಗೂ my first impression of Darshan, ಯಾರೇ ಹೇಳಿದ್ರು ಫಸ್ಟು ಹೇಳೋದು ದರ್ಶನ್ ಒಳ್ಳೆ ಹುಡುಗ, ಆಯಿತಾ. ಸ್ವಲ್ಪ ಆದರೆ ಮೊದಲಿಂದ ಅವನಿಗೆ ಕೋಪ ಜಾಸ್ತಿ, ಮುಂಗೋಪಿ, ಬೇಗ ಕೋಪ ಬರುತ್ತೆ ಅವನಿಗೆ, ಬೇಗ Trigger ಆಗ್ತಾನೆ. ಸೊ ಅದನ್ನು ಅವನು ಹ್ಯಾಂಡಲ್ ಮಾಡ್ತಾಯಿದ್ವಿ ನಾವು as a elder brother or as a producer. ಅವನ ಜೊತೆ ಒಂದು ಸಿನಿಮಾ ದತ್ತ ಪಿಕ್ಚರ್ ನಾನು ಸುದ್ದಿ ಇವ್ರಿಗೆ ಗುರುದತ್ತಕ್ಕೆ ಮಾಡಿಕೊಡ್ಬೇಕಾದ್ರೆ ನಾನು ದರ್ಶನ್ ಹ್ಯಾಂಡಲ್ ಮಾಡೋ ರೀತಿಯೇ ಬೇರೆ ಥರ ಇತ್ತು. ಯಾಕಂದರೆ ದಿಢೀರ್ತ ಕೋಪ ಬರೋದು ಅವ್ರಿಗೆ, ಚಿಕ್ಕ ವಿಷಯಕ್ಕೆ ಬೇಗ Trigger ಆಗ್ತಾರೆ. ಸೊ ಅವಾಗ ಹ್ಯಾಂಡಲ್ ಮಾಡೋಕ್ಕೆ ಅದು ಎಲ್ರಿಗೂ ಇರುತ್ತೆ, ಯಾರೂ ಇಲ್ಲಿ ಪರ್ಫೆಕ್ಟ್ ಇಲ್ಲ. Every one of us are imperfect in our own ways, we are perfect in our own ways. So Darshan is a very good boy. And ನಾವು ಅವಾಗೆಲ್ಲ ಈ ಕುಡಿತಾ ಇರಲಿಲ್ಲ, ತುಂಬ ಕಮ್ಮಿ. ಕುಡಿದ್ರೆ ಯಾವಾಗಾರ ಒಂದು ವೈಟ್ ವೈನ್ ಕುಡಿಯೋರು, ಅದೇನು ಅರ್ಧ ಗ್ಲಾಸು, ಆಯಿತಾ. ಬೇರೆ ಯಾವ ಕೆಟ್ಟ ಚಟ ಇರಲಿಲ್ಲ. He was a very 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 good boy. ಆಮೇಲೆ ಡಿಸಿಪ್ಲಿನ್ಡ್ ಆ್ಯಕ್ಟರ್. ಬೆಳಗ್ಗೆ 7 ಗಂಟೆಗೆ ನಾವು ಫಾರಿನ್ ಶೂಟ್ಗೆ ಹೋಗಿದ್ವಿ. 6 ಗಂಟೆ ಎಲ್ಲರೂ ಬಸ್ಸಲ್ಲಿ ಕೂತ್ಕೋಬೇಕು. 6 ಗಂಟೆ ಬಸ್ಸಲ್ಲಿ ಫಸ್ಟ್ ಬಂದು ಕೂತ್ಕೊತಿದ್ದೆ ದರ್ಶನ್. ಆವಾಗ ವಿಜ್ಜುನು ಬಂದಿದ್ದರು, ದರ್ಶನ್ ವಿಜ್ಜು ಇಬ್ಬರು ನಮ್ಮ ಜೊತೆ ಬಂದಿದ್ದರು. ಫ್ಯಾಮ್ಲಿ ಥರ ಹೋಗಿ ಫ್ಯಾಮ್ಲಿ ಥರ ಬಂದ್ವಿ ನಾವು. ಅದು ಏನಾಯಿತು ಗೊತ್ತಿಲ್ಲ, I don't know. See, drinking is not a good thing, but everybody drinks. ಯಾರು ಇಲ್ಲಿ ಕುಡಿಯೋದು ಕಮ್ಮಿ, ನಾನು ಕುಡಿತೀನಿ, all of us drink. But ಎಲ್ಲೋ ಒಂದು ಕಡೆ everybody should know their limits. ಇಲ್ಲಿ ಅವ್ರವ್ರ ಬಾಡಿ ಕೆಪಾಸಿಟಿಗೆ ಅವ್ರು ಇದು ಮಾಡಬೇಕು. ಸೊ ಇವತ್ತು ನಾನು ಇವಾಗ ನನಗೆ ಲಾಸ್ಟ್ 4-5 ದಿನದಿಂದ ಈ ಘಟನೆ ನಡೆದಾಗಿಂದ ನಾನು ನನ್ನ ಫ್ರೆಂಡ್ಸ್ಗೆ ನಮ್ಗೆ ಗೊತ್ತಿರೋದನ್ನ ಕೇಳಬೇಕು, ನಮ್ಮ ಮಾಧ್ಯಮದವರು ಅಲ್ಲಿಂದ ಬರ್ತಾರೆ ಅಂತ ನೋಡಿದ್ರೆ ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ಪಾಪ ಅವನ ಸಿ ಏನಾಗಿದೆ ಅನ್ನೋದು ಪೊಲೀಸರೊಬ್ಬರು ಗೊತ್ತಿದೆ. ಅವರು ಚಾರ್ಜ್ ಶೀಟ್ ಹಾಕಿ ಕಾನೂನು ಪ್ರಕಾರ ಏನು ಬರುತ್ತೆ ಅಲ್ಲಿ ತನಕ ನಾವು ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ. ಬಟ್ ಅವರು ನಡೀತದೆ ಇನ್ವೆಸ್ಟಿಗೇಷನ್ನು, ಮಾಡಲಿ, ಮುಗಿಲಿ, ಮುಗಿದ ಮೇಲೆ will do A trial. ಅದಕ್ಕೆ ಕಾನೂನಿದೆ, ಕೋರ್ಟ್ ಇದೆ. ಇವಾಗ ಏನಾಗ್ತದೆ, ಎಲ್ಲರೂ ಟ್ರಯಲ್ ಮಾಡ್ತಾರೆ, everybody are forming an opinion. ನಾವು ಅಷ್ಟು ಬೇಗ ಫಾರ್ಮ್ ಮಾಡಬಾರ್ದು, ತಪ್ಪಾಗತ್ತೆ. ಯಾಕಂದರೆ we will give him a benefit out. ನನಗೆ ಯಾಕಂದರೆ ನಾನು one of the few people who got benefited by Darshan's goodness. ನನಗೆ Chowka Dwarakish ಚಿತ್ರ 50ನೇ ಸಿನಿಮಾ, ನನಗೆ ಚೌಕದಲ್ಲಿ ಆ ಪಾತ್ರಕ್ಕೊಬ್ಬರು ದೊಡ್ಡ ನಟ, ದೊಡ್ಡ ಸ್ಟಾರ್ ಬೇಕು ಅಂದಾಗ ನನಗೆ ಕರೆಕ್ಟ್ ಟೈಮಲ್ಲಿ ಬಂದು ನನಗೆ ಅದು ನನಗೋಸ್ಕರ ಅಲ್ಲ, ಓನ್ಲಿ ಫಾರ್ ಅಪ್ಪ ದ್ವಾರಕೀಶ್ ಚಿತ್ರ, ಅಪ್ಪನ ಮೇಲಿರೋ ಅಭಿಮಾನ, and for my director Tarun Kishore Sudhir, ಇವರು ಮೂರು ಜನಕ್ಕೋಸ್ಕರ ಆ ಸಿನಿಮಾ ನನಗೆ ಮಾಡ್ದ. ಆ ಸಿನಿಮಾ ಮಾಡಬೇಕಾದ್ರು ನನಗೇನು, ಆಮೇಲೆ he was not indebted to me to come and promote or do marketing for that film. ಅವ್ರು ನನಗೆ ಹೇಳಿದ್ದು ಒಂದೇ ಅವನಿಗೆ, ಭಯ ನಾನು 5 ದಿನ ನಂಗೆ ಇಷ್ಟು ಕೊಡಬೇಕು, ನಾನು 5 ದಿನ ನಾನು ಮಾಡ್ತೀನಿ ಅಷ್ಟೇ. ಬಟ್ 5 ದಿನದ 6 ದಿನ ಆಯಿತು, ಎಕ್ಸ್ಟ್ರಾ ಒಂದು ದಿನ ಮಾಡಿದ್ರು. ಆಮೇಲೆ ನನಗೆ ಪಿಕ್ಚರ್ ಚೆನ್ನಾಗಿದೆ, ಕಲೆಕ್ಷನ್ ಬರ್ತಾಯಿಲ್ಲ ಅಂದಾಗ ಔಟ್ ಆಫ್ the way ಬಂದು ಪ್ರಮೋಟ್ ಮಾಡಿ ಪಿಕ್ಚರ್ನ ಗೆಲ್ಲಿಸಿದ್ರು. ಸೊ ನನಗೆ ಅವರಿಂದ ಒಳ್ಳೆಯದಾಗಿದೆ. ಆಮೇಲೆ ದರ್ಶನ್ ಅವ್ರು ತುಂಬ ವರ್ಟು ತುಂಬ ಇದೆ. ಒಂದು ಸಿನಿಮಾ ಮಾಡ್ಬೇಕಾದ್ರೆ ಆಸ್ ಎ ಪ್ರೊಡ್ಯೂಸರ್ ಹೇಳ್ತೀನಿ, ಎಲ್ಲ ಥರ ವಿಷಯಗಳು ನಡೆಯುತ್ತೆ ನಮ್ಮ ಇಂಡಸ್ಟ್ರಿಲಿ. ಬಟ್ ನಾನು ಹೇಳ್ತಾ ಇರೋದು ಒಂದು ಚಿಕ್ಕ ವಿಷಯ, ಇದೊಂಥರ ಬೇಸ್ ಥರ. ಒಬ್ಬ ನಾಯಕ ನಟ, ಒಬ್ಬ ಸ್ಟಾರ್, ಅವ್ರಿಗೊಂದು ಸಂಭಾವನೆ ಕೊಡ್ತೀವಿ, ಒಂದು ಫೀಸ್ ರೆಮ್ಯುನರೇಷನ್ ಅಂತೀವಿ. ಎಷ್ಟೊಂದು ಜನ ನಟರು ಸ್ಟಾರ್ಸು ತುಂಬ ಫ್ಲೆಕ್ಸಿಬಲ್ ಇರ್ತಾರೆ ಈ ರೆಮ್ಯುನರೇಷನಲ್ಲಿ. ಒಂದೊಂದ್ಸಲಿ ಪಿಕ್ಚರ್ ಓವರ್ ಬಜೆಟ್ ಆಗೋಯ್ತು, ಇಲ್ಲ ಪ್ರೊಡ್ಯೂಸರ್ ಕಷ್ಟದಲ್ಲಿದ್ದಾರೆ ಅಂದಾಗ ಅದನ್ನು ಹೆಚ್ಚು ಕಮ್ಮಿ, ಅದು ಶೂಟಿಂಗ್ ಸ್ಟಾರ್ಟಾಗಿ ಸಂಭಾವನೆ ಒಪ್ಕೊಂಡ ಮೇಲೆ ಒಂದೊಂದ್ಸಲಿ ಆದಾಗ ಒಂದು ಸರಿ ಆಮೇಲೆ ಕೊಡು ದುಡ್ಡು, ಇಲ್ಲ ಇದು ಆಮೇಲೆ ಇದು ಕಮ್ಮಿ ಮಾಡ್ತೀನಿ, ಆ ಥರ ಒಂದು ಹೆಚ್ಚು ಕಮ್ಮಿ ಆಗುತ್ತೆ. ಆದರೆ ಸ್ವಲ್ಪ ನಟರು ತುಂಬ ಸ್ಟ್ರಿಕ್ಟ್. ಸ್ಟ್ರಿಕ್ಟ್ ಅಂದರೆ ನೋಡಪ್ಪ, ಇದು ಇವಾಗ ಮಾತಾಡ್ಬೇಕಾದ್ರೆ ನೋಡಪ್ಪ ಬೇಕಾದ್ರೆ 5 ಲಕ್ಷ 10 ಲಕ್ಷ ಕಮ್ಮಿ ಕೊಟ್ಬಿಡು ನನಗೆ, ಇವಾಗಲೇ ಹೇಳ್ಬಿಡು. ಬಟ್ ಹೇಳಿದ್ದು ಒಪ್ಕೊಂಡಿದ್ದು ಸಂಭಾವನೆ ಕೊಡಲೇಬೇಕು, ಅದನ್ನು ನಾಳೆ ವಾಪಸ್ ಹೋಗಬಾರ್ದು. ಆ ಥರ ಸ್ವಲ್ಪ ಜನ ಇದ್ದಾರೆ. ದರ್ಶನ್ ಅವರು ನನಗೆ ಗೊತ್ತಿರೋಂಗೆ ಅವ್ರು ಒಂದ್ಸಲಿ ಬಿಗಿನಿಂಗ್ ಏನು ರೆಮ್ಯುನರೇಷನ್ ಫಿಕ್ಸ್ ಮಾಡಿದ್ರು ಆ ರೆಮ್ಯುನರೇಷನ್ ಅವ್ರು ಸ್ಟಿಕನ್ ಆಗ್ತಾರೆ.
ಆಮೇಲೆ ಅದ್ರ ಮೇಲೆ ಎಕ್ಸ್ಟ್ರಾ ಒಂದು ಪೈಸೆ ಕೇಳಲ್ಲ, ಬೇರೆಯವ್ರ ದುಡ್ಡಿಗೆ ಆಸೆ ಪಡಲ್ಲ. ಇದು ನಾನು ಬರ್ಕೊಡ್ಬೋದು ಅವ್ರಿಗೆ. ಆಮೇಲೆ ಸಿನಿಮಾ ಒಪ್ಕೊಂಡ ಮೇಲೆ ಅವ್ರು ಹೇಳ್ತಾರೆ, ಈಗ ನಾನು ದತ್ತ ಮಾಡೋ ಟೈಮಲ್ಲಿ ಅವರು ಒಂದು ಟೈಮಿಂಗ್ ಬೆಳಗ್ಗೆ 7 ಗಂಟೆಯಿಂದ 7 ಗಂಟೆ ಬರೋರು, 9 ಗಂಟೆ 9 ಗಂಟೆ ಬರೋರು. ಅದೇ ನಾನು ಚೌಕ ಮಾಡಬೇಕಾದರೆ ನನಗೆ ಹೇಳಿದ್ರು, ಭಯ ನಾನು ಸೆಟ್ಟಿಗೆ ಬರೋದೇ 10 ಗಂಟೆಗೆ, 5:30 ನಾನು ಬಿಟ್ಬಿಡಬೇಕು. ಮಧ್ಯಾಹ್ನ ಊಟ 1 o'clock, 2:30ಗೆ ಬರ್ತೀನಿ. 1ರಿಂದ 2:30, 1 2:30, 1.5 ಗಂಟೆ ನನಗೆ ಬ್ರೇಕ್ ಅಂತ ಕ್ಲಿಯರಾಗಿ ಹೇಳ್ಬಿಡೋದು. ಅದನ್ನು ಒಂದು ದಿನ ಮಿಸ್ ಮಾಡಲಿಲ್ಲ. ಆಮೇಲೆ ನಾವು 5 ದಿನ ಪ್ಲ್ಯಾನ್ ಮಾಡಿದ್ವಿ, 5 ದಿನದಲ್ಲಿ ಮುಗಿಲಿಲ್ಲ, ಎಕ್ಸ್ಟ್ರಾ ಒಂದಿನ ಬೇಕು. ಆ ಒಂದಿನ ಮಾಡಿದ್ರು, ಅದಕ್ಕೆ ಒಂದು ಎಕ್ಸ್ಟ್ರಾ ನನಗೆ ಒಂದು ಪೈಸಾ ಕೇಳಲಿಲ್ಲ, ಏನೂ ಮಾಡಲಿಲ್ಲ. ಸೊ ನಾನು I can never deny that ಎಲ್ಲರೂ ಹೇಳೋಂಗೆ ರಾಕ್ಷಸ ಅದೆಲ್ಲ ತಪ್ಪು. ಎಸ್, ಅವನು ಮನುಷ್ಯ, ತಪ್ಪು ಮಾಡಿರಬಹುದು. ಒಂದೊಂದ್ಸಲಿ ಸಕ್ಸಸ್ ಬಂದಾಗ, ಇವಾಗ ಲಾಸ್ಟ್ ಒಂದು 3-4 ಇಯರ್ಸ್ ನನಗೆ ಜೊತೆಗೆ ಅಷ್ಟು ಕ್ಲೋಸ್ನೆಸ್ ಇರಲಿಲ್ಲ. ಇಲ್ಲ, ನಾನು ಮತ್ತೆ ಅವ್ರ ಜೊತೆ ಒಡನಾಟ ಆದಾಗ 2011, 12, 13ಲ್ಲೇ he was already drinking whisky ಕುಡಿತಾಯಿದ್ರು. He was drinking well, that is not ಇದು. ಬಟ್ ಆವಾಗಲೂ ನಾನು ಎಷ್ಟೊಂದು ಸಲ ಮಾಡಿ ನನಗೆ never had a bad experience. Yes, ಒಂದೊಂದು ಕುಡ್ದಾಗ ಒಂದೊಂದ್ಸಲಿ ಕೋಪ ಬರುತ್ತೆ, ಆರ್ಗ್ಯುಮೆಂಟ್ಸ್ ಆಗತ್ತೆ, ಡಿಬೇಟ್ಸ್ ಆಗತ್ತೆ, ಡಿಸ್ಕಷನ್ಸ್ ಆಗತ್ತೆ, ಆಯಿತಾ. ಹೊಡೆದಾಟ ಥರ ಅದು ಆಗಿಲ್ಲ, ನೋ ಲಿಫ್ಟಿಂಗ್ ಹ್ಯಾಂಡ್ಸ್ ಅದೆಲ್ಲ ಇರಲಿಲ್ಲ. ಗುಡ್, I don't, ನನ್ನ ಒಂದೇ ಒಂದು summary, good boy gone wrong because of wrong company, wrong friends. ಇದು ಒಂದು ಲಾಜಿಕ್. ಇಲ್ಲ ಅಂದರೆ maybe success went to his head. But yes, ಅವನು 150 ರೂಪಾಯಿಂದ ಮೇಲೆ ಬಂದವನು, ಅವನು ಎಲ್ಲ ಕಷ್ಟ ನೋಡಿದ್ದಾನೆ, ಕಷ್ಟ ನೋಡದೆ ಬಂದವನಲ್ಲ. ಸೊ ಅವನು ಗೊತ್ತು ಕಷ್ಟದಲ್ಲಿದ್ದರೆ ಹೆಂಗೆ, ಏನು ಎತ್ತ. ಸೊ ಆ ಥರ ದಿಮಾಕು ತಲೆಗೆ ತುಂಬ ಹೆಡ್ ವೈಟು ನನಗದು ಅನ್ಸಲ್ಲ. ಯಾಕಂದರೆ ಅವನು ಯಾವಾಗ ಇವತ್ತು ಯಾರ ನಂದು ದುಬೈಗೆ ಹೋದಾಗ ನನ್ನ ತಮ್ಮನ ಜೊತೆ ಮೀಟ್ ಮಾಡ್ತಾನೆ, ನನ್ನ ತಮ್ಮ ಸುಖಿಗೂ ಭಯ ಅಂತಾನೆ. ಈಗ ರೀಸೆಂಟಾಗಿ ನನ್ನ ಕೊನೆ ತಮ್ಮ ಅವನ ಹೆಂಡತಿ ಎಲ್ಲ ಮೀಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡ್ಸಿದಾನೆ. ಸೊ ಅವನಿಗೆಲ್ಲ ಥರ ಇತ್ತು. ಯಾವಾಗಲೇ ನೀನು ಕೋಪ ಹೇಳ, ಕೋಪ ಬಂದಾಗಲೋ ಇಲ್ಲ ಕುಡ್ದಾಗಲೋ ಗೊತ್ತಿಲ್ಲ ಏನಂತ, because ನಾವು ಲಾಸ್ಟ್ 5-6 ಇಯರ್ಸ್ ಜೊತೆಗಿಲ್ಲ. ಹಲೋ ಹಲೋ, because ಅವ್ರು ಬೆಳೆದು ಅವರು ಸಿನಿಮಾಗಳು ಬೇರೆ, ನಾನು ಮಾಡ್ತಾಯಿದ್ದ ಸಿನಿಮಾಗಳು ಬೇರೆ. ಆದರೂ ನನಗೆ ಅಮ್ಮ I love you, ಇವನು ಯೋ ಭಯ ನನಗೆ ಯಾಕೆ ಕೊಡಲಿಲ್ಲ ಅಂತ ಕೇಳಿದ್ರು. So it is not, it was a good, ನನ್ನ ಸಮ್ಮರಿ ಅಷ್ಟೇ. ಎಲ್ಲೋ ಒಂದು ಕಡೆ maybe the anger in him or Something has gone wrong, maybe bad time ಅನ್ಬೋದು, ಏನೋ ಕೈಯ ಮೀರಿ ಆಗಿರ್ಬೋದು. ಬಟ್ ವೆಯ್ಟ್ ಮಾಡೋಣ, let police tell everything, let the investigation come, ಏನು ಆಗಿದೆ ಅಂತ. ನಾನು ಅವ್ರ ಜೊತೆ ಒಂದ್ಸಲ ಏನೇ ಆದರೂ ಒಂದ್ಸಲ ಕೇಳಬೇಕಲ್ಲ, ನನಗೂ ಅವ್ರ ಕಡೆ ಯಾರೂ ಇನ್ನೂ ಸಿಕ್ಕಿಲ್ಲ. ಸಿಕ್ಕಿದಾಗ ಮಾತಾಡಿ ಏನು ಅಂತ ನೋಡಿದ್ರೆ I can. But ಯಾರಿಗೇ ಆಗಲಿ, ದರ್ಶನ್ ಆಗಲಿ, ಬೇರೆ ಯಾರು, ನಮ್ಮ ಸಿನಿಮಾದ ನಾವೆಲ್ಲರೂ ಒಂದೇ, all of us are in the same family. ಒಬ್ಬರಿಗೆ ಒಂದು ಆಯಿತು ಅಂದರೆ ಅದು ಎಲ್ಲರಿಗೂ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಅಫೆಕ್ಟ್ ಆಗೇ ಆಗತ್ತೆ. ಇವತ್ತು Darshan very big hero, top 3 top 4 ಹೀರೋಸಲ್ಲಿ Darshan is among the top. ಎಷ್ಟು ಜನ ಫ್ಯಾನ್ಸು ದರ್ಶನಿಂದ ಇವತ್ತು ಒಂದು ಅಟ್ಲೀಸ್ಟ್ 1,000 ಫ್ಯಾಮ್ಲಿಗೆ ವರ್ಷಕ್ಕೆ ಊಟ ಬರೋದು. ಇಂಡಸ್ಟ್ರೀಲಿ ಒಂದು 350-400 ಥಿಯೇಟ್ರ್ನವ್ರಿಗೆ ಸಿನಿಮಾ ಬರೋದು. ಸಿನಿಮಾ ಇಂಡಸ್ಟ್ರಿಗೆ ಇದೊಂದು ದೊಡ್ಡ ಲಾಸು. ಇದು ನನಗೆ ಹೇಳೋಕ್ಕೆ ರೈಟ್ ಇದಾ ಇಲ್ಲ ಇದಾ ಎಲ್ಲ ಗೊತ್ತಿಲ್ಲ. But as a small part of the industry ಈ ನಮ್ಮ ಕನ್ನಡ ಚಿತ್ರರಂಗದ ಒಂದು ಚಿಕ್ಕ ಪಾರ್ಟ್ ಆಗಿ ನಾನು ಹೇಳೋದಂದರೆ, ಇಂಡಸ್ಟ್ರಿ ಇದ್ರೇ ನಾವೆಲ್ಲರೂ, ಇಂಡಸ್ಟ್ರಿಗಿಂತ ದೊಡ್ಡವರು ನಾವು ಯಾವತ್ತೂ ಆಗಲ್ಲ, ಆಗೋಕ್ಕೂ ಆಗಲ್ಲ, ಅದು ಸುಳ್ಳು. ನಮ್ಮಿಂದ ಇಂಡಸ್ಟ್ರಿ ಅಲ್ಲ, ಇಂಡಸ್ಟ್ರಿಯಿಂದ ನಾವು. ಇವತ್ತು ಈಗ ನಾವು ಎಲ್ಲರೇ ಆಗಲಿ, ಯಾರು whether it's any actor, any director, any producer, ಯಾರೇ ಲೈಟ್ ಮ್ಯಾನ್, ಎಲ್ಲರೂ ಇಂಡಸ್ಟ್ರಿಗೆ ಬರ್ತೀವಿ. We all come one day as first day in the industry, my first film. Industry ಮೊದಲೇ ಇತ್ತು, ನಾವು ಬರ್ತೀವಿ, ಚಿಕ್ಕದಾಗಿ ಬಂದು ಬೆಳಿತೀವಿ, ಮರ ಆಗ್ತೀವಿ. ಮರ ಆದ ತಕ್ಷಣ ನಾವು ಇಂಡಸ್ಟ್ರಿ ಆಗಲ್ಲ. ಆ ಇಂಡಸ್ಟ್ರಿಲಿ ನಾವೊಂದು ಮರ, ಈ ಮರ ಬೀಳತ್ತೆ, ಬೇರೆ ಇನ್ನೊಂದು ಮರ ಬರುತ್ತೆ. ಸೊ ನಾವು ಯಾವತ್ತು we are not bigger. ನಾವು ಮರವಾಗಿ ಬೆಳೆದಿರೋ ಈ ಇಂಡಸ್ಟ್ರಿ ನಮ್ಗೆ ಬೆಳೆಸ್ತಲ್ಲ, ಅವಾಗ ನಾವು ವಾಪಸ್ ಇಂಡಸ್ಟ್ರಿಗೆ ಕೊಡಬೇಕು. ನಮ್ಗೆ ಆ್ಯಸ್ ಎ ಪ್ರೊಡ್ಯೂಸರ್ ನಮಗೇನಿದೆ, ಮತ್ತೆ ಇನ್ನೊಂದು ಒಳ್ಳೆ ಸಿನಿಮಾ ಕೊಡಬೇಕು. ಒಳ್ಳೆ ಸಿನಿಮಾ ಕೊಟ್ಟರೆ ಜನರು ಬಂದು ನೋಡ್ತಾರೆ, ಜನರು ನೋಡಿದ್ರೆ ಲಾಭ ಬರುತ್ತೆ. ಲಾಭ ಬಂದರೆ ಇನ್ನೊಂದು 4 ಸಿನಿಮಾ ಮಾಡ್ತೀವಿ. 4 ಸಿನಿಮಾ ಮಾಡಿದ್ರೆ 40 ಜನ ಫ್ಯಾಮ್ಲಿಗೆ ಹೆಲ್ಪ್ ಆಗುತ್ತೆ. ಈ 4 ಸಿನಿಮಾ ಚೆನ್ನಾಗಾದ್ರೆ ಒಂದು 300 ಥಿಯೇಟ್ರಲ್ಲಿ ಚೆನ್ನಾಗಿ ಹೋಗುತ್ತೆ. ಆ 300 ಥಿಯೇಟ್ರ್ನವ್ರಿಗೆ ಹೆಲ್ಪ್ ಆಗುತ್ತೆ.
ಚಾಲೆಂಜಿಂಗ್ ಸ್ಟಾರ್ ಮತ್ತೆ ಬಾಕ್ಸ್ ಆಫೀಸ್ ಸುಲ್ತಾನ್ ಆಗ್ತಾರ?
ಯಾಕಾಗಲ್ಲ? ಯಾಕೆ ಆಗಬಾರ್ದು? ಒಬ್ಬ ಮನುಷ್ಯ ತಪ್ಪು ಮಾಡಿದ್ರೆ ಲೈಫಲ್ಲಿ ಮತ್ತೆ ಅವ್ನು ಒಳ್ಳೇದು ಮಾಡಲೇಬಾರ್ದ? ಅವ್ನು ತಪ್ಪು ಒಪ್ಕೊಂಡು ನಾನು ತಪ್ಪಾಯಿತು, ನಾನು ತಪ್ಪು ಮಾಡಿದ್ದೀನಿ, ಕ್ಷಮಿಸಿದ್ದು ಕೇಳಿ ಮತ್ತೆ ಇನ್ನೊಂದು ಒಳ್ಳೆ ಸಿನಿಮಾ ಮಾಡ್ಬೋದು. ಅವ್ನು ಮತ್ತೆ ಸೂಪರ್ ಸ್ಟಾರ್ ಯಾಕೆ ಏನು ಯಾತಕ್ಕಾಗಲ್ಲ?
ಕ್ಷಮೆ ಕೇಳಿದ್ರೆ
ತಪ್ಪು ದರ್ಶನ್ ಗೊತ್ತಿರೋದ್ರಿಂದ ಸ್ವಲ್ಪ, ನಂಗೆ ಜಾಸ್ತಿ ಗೊತ್ತಿಲ್ಲ, ಯಾರಿಗೂ ಯಾರು ಫುಲ್ ಗೊತ್ತಿರೋಕ್ಕೆ ಚಾನ್ಸೇ ಇಲ್ಲ. ನಾನೇನು ಅಂತ ನಾನು ಒಬ್ಬನಿಗೆ ಚೆನ್ನಾಗಿ ಗೊತ್ತು, ಮಿಕ್ಕಿದವ್ರಿಗೆಲ್ಲ 60, 50, 70, 80, 90 ಆ ಕ್ಲೋಸ್ನೆಸ್ಸಲ್ಲಿ ಗೊತ್ತಾಗತ್ತೆ. ಸರ್, ಸಾರಥಿ ಟೈಮ್ ಅನ್ಸುತ್ತೆ, ಅವ್ರು ಫಸ್ಟ್ ಟೈಮ್ ಇದ್ದ, ಅವರು ಆಚೆ ಬಂದಮೇಲೆ ಎಲ್ಲರದ್ದು ಕ್ಷಮಾಪಣೆ ಕೇಳಿದ್ರು. ಸೊ ದರ್ಶನ್ ಕ್ಷಮಾಪಣೆ ಕೇಳಿದ್ದಾರೆ, ಫಸ್ಟ್ ಟೈಮ್ ಅಲ್ಲ, ಪಾಪ ಲಾಸ್ಟ್ ಟೈಮ್ ತಪ್ಪಾಯಿತು, ನನ್ನ ಕ್ಷಮಿಸಿ, ನನ್ನಿಂದ ಆಯಿತು ಅಂತ ಕೇಳಿದ್ದಾರೆ. ಆಮೇಲೆ ರೂಲ್ ಮಾಡಲಿಲ್ವಾ? ಇವಾಗ ಏನಾಗಿದೆ ಗೊತ್ತಿಲ್ಲ ನಮ್ಗೆ 100. ಸೊ ಗೊತ್ತಿಲ್ಲದೆ ಏನೋ ಮಾತಾಡೋಕೆ ಹೋಗಬಾರ್ದು. ಬರಲಿ ಅವರು, ಬಂದು ಏನಾಗಿದೆ ಅಲ್ಲಿ, ಅವ್ರು ತಪ್ಪು ಮಾಡಿದರೆ ಖಂಡಿತ ಕ್ಷಮಾಪಣೆ ಕೇಳ್ತಾರೆ. ಅವ್ರಿಗಾಗಲೇ ಪಶ್ಚಾತ್ತಾಪ ಆಗಿರುತ್ತೆ ಮಾಡಿದರೆ. ಸೊ ಬರಲಿ ಅವರು. ನಾವು ಯಾವುದನ್ನು ಡೌಟಲ್ಲಿ ಮಾತಾಡಬಾರ್ದು, ಯಾಕಂದರೆ ಇದು ದೊಡ್ಡ ಆರೋಪ, ಚಿಕ್ಕ ಆರೋಪ ಅಲ್ಲ. ಈಗ ಇನ್ನು renuka swamy ಅವರು ಏನಾಗಿದೆ ಅದು ಯಾವ ರೀತಿಯಲ್ಲೂ ರೈಟ್ ಅಲ್ಲ, ಅದು ತಪ್ಪೆ, 100% ತಪ್ಪೆ. ಯಾಕಂದರೆ ಇವತ್ತು ಅವ್ರ ತಂದೆ ತಾಯಿ, ಅವ್ರ ಹೆಂಡತಿ, ಹುಟ್ಟಬೇಕಾಗಿರೋ ಮಗು ಎಲ್ಲರಿಗೂ ಅದು ತುಂಬ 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 ದೊಡ್ಡ ನೋವು. ಆ ನೋವನ್ನ ತೆಗಿಯೋಕೆ ಆಗೋದೇ ಇಲ್ಲ, ಅದನ್ನು ನಾವು ಹೇಳೋಕ್ಕಾಗಲ್ಲ. ಹೇಳ್ಬೋದು ಅಯ್ಯೋ ದೊಡ್ಡ ನೋವು ಅಂತ, ನಮಗದು ಫೀಲ್ ಕೂಡ ಆಗಲ್ಲ. ಅವ್ರು 1%, ಅವರು 4 ಜನಕ್ಕೆ ಗೊತ್ತಷ್ಟೇ. ಎಸ್ಪೆಷಲಿ ಅಪ್ಪ ಅಮ್ಮ ಹೆಂಡತಿ ಅವ್ರಿಗೆ ಗೊತ್ತು ಎಷ್ಟು ಕಷ್ಟ ಅವ್ರದ್ದು ಅಂತ. ನಾವೆಲ್ಲ ಹೋಗಿ we can only give console, give them solace. ಇಲ್ಲಮ್ಮ ಸಾರಿ, ಅರ್ಥ ಆಗುತ್ತೆ, ನಮ್ಮ ಕೈಲಿ ಹಣದ ಒಂದು ಸಹ ಹೆಲ್ಪ್ ಮಾಡ್ಬೋದು, ಮಾರಲ್ ಹೆಲ್ಪ್ ಮಾಡ್ಬೋದು, ಅವ್ರಿಗೆ ಕೆಲಸ ಕೊಡ್ತೀವೋ ಇಲ್ಲ ಮಗುಗೆ ಎಜುಕೇಷನ್ ತೊಗೋಬೋದು, ಆ ಥರ we can help.
ಈ ಬರ್ತಾ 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 ಮಲ್ಲಿಕಾರ್ಜುನ್ ಕ್ಲೋಸ್ ಅಸೋಸಿಯೇಟ್ ದರ್ಶನ್ ಅವ್ರ ವಿಷಯ ಟಾಪಿಕ್ ಲಿಂಕ್ ಆಗ್ತಾ ಇದೆ.
ಸರ್, ಮಲ್ಲಿಕಾರ್ಜುನ್ ಅವ್ರ ಬಗ್ಗೆ ಮಾತಾಡೋದು ಇವತ್ತು ತಪ್ಪಾಗತ್ತೆ. ಯಾಕಂದರೆ ಇದು ಅವ್ರು ಓಡ್ ಹೋಗಿದ್ದು, ಆ ಪ್ರಾಬ್ಲಮ್ ಆಗಿದ್ದು ಒಂದು ಅರ್ಜುನ್ ಸರ್ಜಾ ಅವ್ರ ಸಿನಿಮಾ ಪ್ರೇಮ ಬರಹ ಟೈಮಲ್ಲಿ. ಅದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, 2017 18 ಆ ಸಮ್ ಟೈಮ್ ಆ ಟೈಮಲ್ಲಿ ಅರ್ಜುನ್ ಸರ್ಜಾ ಅವರು ನನಗೆ ಲೆಕ್ಕ ಕರೆಕ್ಟಾಗಿ ಕೊಟ್ಟಿಲ್ಲ, ಇದಾಗಿಲ್ಲ, ತಪ್ಪು ಕಂಪ್ಲೇಂಟು ಮಾಡಿದ್ರು, ಕೋರ್ಟ್ಗೂ ಹೋದರು, ಕೋರ್ಟಿಂದ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು I think ಕೋರ್ಟಿನ ಲುಕ್ಔಟ್ ನೋಟಿಸ್ ಏನು ಕೊಟ್ಟಿದ್ದಾರೆ, ಎಲ್ಲ ಆಯಿತು. ಬಟ್ ಎಲ್ಲ ಮಾಡಿ ಅವ್ರು ಸಿಗಲಿಲ್ಲ, ಅವರು ನಾಪತ್ತೆ ಆದರು. ಅವರು ಫ್ಯಾಮ್ಲಿ ಇದ್ದಾರೆ, ಅವ್ರ ಫ್ಯಾಮ್ಲಿ ಜೊತೆ ನಾಪತ್ತೆ ಆದರೂ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಅದನ್ನು ಇಷ್ಟು ವರ್ಷ ಎಲ್ಲ ಮಾಡಿ ಇವಾಗ ಬಂದು ಇದಕ್ಕೆ ಲಿಂಕ್ ಮಾಡೋದು ಏನೋ ಆಗಿರ್ಬೋದು, ಇದೆಲ್ಲ ತಪ್ಪು. ಯಾಕಂದರೆ ಅದು ಇದು ಸಹಜ, ನಾರ್ಮಲಾಗಿ ಮಾಧ್ಯಮರಾಗಲಿ ಇಲ್ಲ ಜನರಾಗಲಿ ಒಂದು ಅದು ಹಂಗೆ ಅದು ಹಂಗಾಗಿರ್ಬೋದು, ಇದು ಹಿಂಗಾಗಿರ್ಬೋದು ಅಂತ ಹೇಳ್ತಾರೆ. ಇದು ಅದು ಅದು ಆ ಥರ ಮಾಡೋದು ಇರ್ರೆಸ್ಪಾನ್ಸಿಬಿಲಿಟಿ, ಆ ಥರ ತಪ್ಪು, ಆ ಥರ ಹೇಳಬಾರ್ದು. ನಾವು ಸದ್ಯಕ್ಕೆ ದರ್ಶನ್ ಬಗ್ಗೆ ಆರೋಪ ಬಂದಿರೋದು ಇದೊಂದು ವಿಷಯದಲ್ಲಿ, ಇದೊಂದು ವಿಷಯ ಮಾತಾಡೋಣ. ಯಾಕಂದರೆ ತನಿಖೆ ನಡೀತದೆ, ಪೊಲೀಸರು ಮಾಹಿತಿ ಕೊಡ್ತಾ ಇದ್ದಾರೆ, One by one every day ಒಂದು ಹೊಸ ವಿಷಯಗಳು ಬರ್ತಾಯಿದೆ. ಅವತ್ತು ಅವ್ರ ಜೊತೆ ತುಂಬ ಜನರು ಇದ್ದರು, ಎಲ್ಲರದ್ದು ತನಿಖೆ ಮಾಡ್ತಾಯಿದ್ದಾರೆ. ಇನ್ನೊಂದು 4-5 ದಿನ ವೆಯ್ಟ್ ಮಾಡಿದ್ರೆ ನಮಗೆ ನಿಜಾಂಶ ಗೊತ್ತಾಗುತ್ತೆ. ಆಮೇಲೆ ಪೊಲೀಸರು ಏನು ಕೊಡ್ತಾರೆ ಕೋರ್ಟಲ್ಲಿ ಚಾರ್ಜ್ ಶೀಟು, ಅದೇ ಪ್ರಾಪರ್. ಅಲ್ಲಿ ತನಕ ಬರೇ ಇದು ಅದೇನಂತಾರೆ ಬರಬಹುದು ಅನ್ನೋದು, ಬಂದಿದೆ ಹೇಳಿದ್ದಾರೆ ಈ ಥರ ಆಗಿದೆ ಅನ್ನೋದು ಚಾರ್ಜ್ ಶೀಟಲ್ಲಿ ಗೊತ್ತಾಗತ್ತೆ. ಆ ಚಾರ್ಜ್ ಶೀಟ್ ಬಂದಾಗ ಅದು ಕರೆಕ್ಟಾ ರೈಟಾ ರಾಂಗಾ ನಿಜಾನ ಸುಳ್ಳು ಹೇಳೋಕ್ಕೆ ನಮಗೆ ಕಾನೂನಿದೆ, ನ್ಯಾಯಾಲಯ ಇದೆ, ಆಯಿತಾ? As a citizen of India I think ನಾವೆಲ್ಲರೂ we all should be law abiding people, law abiding citizen, and we should believe, trust court of justice.